ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ V S S D B Kannada vlogs ಚಾನಲ್ಗೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ಏನಿದು ಮೇಕಪ್ ಮಾಡ್ತಾ ಇದ್ದಾರೆ, ಇವತ್ತಿನ ವಿಡಿಯೋ ಏನು ಅಂತ ಆಲ್ರೆಡಿ ತಮ್ಮನೇಲಲ್ಲಿ ನೋಡ್ಕೊ ಬಂದಿರ್ತೀರಾ ಫ್ರೆಂಡ್ಸ್. ನಿಜ ಹೇಳ್ತಾ ಇದ್ದೀನಿ, ನನಗೆ ತುಂಬಾ ಖುಷಿ ಆಯಿತು. ನನ್ನ ಮಗ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾನೆ, ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಾಟಕ. ಯಾಕೆಂತ ಹೇಳಿದ್ರೆ ನಾಟಕ ಅಂತ ಹೇಳೋದು ನಮ್ಮ ಜೀವನದಲ್ಲಿ ಒಂದು ದೊಡ್ಡ ಪಾತ್ರನೇ ವಹಿಸಿದೆ ಅಲ್ವಾ. ಈ ಬಿಡಿ ಮನುಷ್ಯನ ಜೀವನನೇ ಒಂಥರ ನಾಟಕ. ಪ್ರತಿಯೊಂದು ಕ್ಷಣ ಪ್ರತಿಯೊಂದು ನಿಮಿಷನೂ ಕೂಡ ನಾವು ನಾಟಕ ಮಾಡ್ತಾ ಮಾಡ್ತಾ ನಮ್ಮ ಜೀವನನ ತಳ್ತಾ ಇದ್ದೀವಿ. ಪ್ರತಿಯೊಬ್ಬರ ಜೀವನನೂ ನಾಟಕನೇ. ಆದರೆ ಇವಾಗ ಒಂದು ಮೊಬೈಲ್ ಬಂದಿದೆ, ಟಿ ವಿ ಬಂದಿದೆ, ನಮ್ಮನ್ನ ಮನರಂಜಿಸೋಕ್ಕೆ ಕೈಯಲ್ಲೇ ಮೊಬೈಲ್ ಇದೆ, ಮನೇಲಿ ಟಿ ವಿ ಇದೆ, ನೋಡ್ತೀವಿ. ಬಟ್ ನಾವು ಚಿಕ್ಕವರಾಗಿದ್ದಾಗ ಈ ಟಿ ವಿ ಆಗಲಿ ಮೊಬೈಲ್ ಆಗಲಿ ಅಷ್ಟೊಂದೇನು ಇರಲಿಲ್ಲ ಅಲ್ವಾ. ಆವಾಗ ಈ ನಾಟಕ ಅಂತ ಊರಲ್ಲೆಲ್ಲ ಶೋ ಮಾಡ್ತಿದ್ರು, ಬೀದಿ ನಾಟಕ ಅಂತ. ನಮ್ಮ ಕಡೆ ಇತ್ತು, ನಿಮ್ಮ ಕಡೆ ಇತ್ತಾ ಇಲ್ವಾ ಗೊತ್ತಿಲ್ಲ. ಬಟ್ ನಾವಂತೂ ಓ ಇವತ್ತು ನಾಟಕ ಇದೆ ಅಂತ ಹೇಳಿದ್ರೆ ಬೆಳಗ್ಗೆಯಿಂದನೇ ಮನೇಲಿ ನಾವು ಸಂಜೆ ನಾಟಕ ನೋಡೋಕೆ ಹೋಗ್ತೀವಿ ಅಂತ ಹೇಳಿ ಖುಷಿಯಿಂದ ತುಂಬಾ ಖುಷಿ ಖುಷಿಯಿಂದ ಹೋಗ್ತಾಯಿದ್ವಿ. ಯಾರಿಗೆಲ್ಲ ಆ ಥರ ಒಂದು ಅನುಭವ ಆಗಿದೆ ಫ್ರೆಂಡ್ಸ್? ನೀವೆಲ್ಲ ಯಾರೆಲ್ಲ ನಾಟಕ ನೋಡೋಕೆ ಹೋಗಿದ್ದೀರಿ ನಿಜ ಹೇಳಿ. ನೀವೆಲ್ಲ ನಾಟಕನ ನೋಡಿದ್ದೀರಾ ಸಣ್ಣದ್ರಲ್ಲಿ ಅಂತ ಹೇಳಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ಓಕೆನಾ? ಹಾಗೆ ಅದೇ ಥರದೊಂದು ನಾಟಕನ ನೆನಪು ಮಾಡಿದ್ದು ಇಲ್ಲಿ ಮೈಸೂರಿನಿಂದ ಬಂದವರು ಮೂರು ದಿನ ಒಂದು ಮಕ್ಕಳಿಗೆ ಒಂದು ಸಣ್ಣ ನಾಟಕದ ಪ್ರದರ್ಶನನ ಏರ್ಪಾಡು ಮಾಡಿದರು, ರಂಗಗೀತೆ ಆ ಥರ. ಜಸ್ಟ್ ಮೂರೇ ದಿನ. ನಾನು ಅಂದ್ಕೊಂಡೆ ನಾವಿರೋ ಜಾಗದಲ್ಲಿ ನಿಜ draama ಕ್ಲಾಸ್ ಅದೆಲ್ಲ ಇಲ್ಲ ಆಯಿತಾ, ಅದರಲ್ಲೂ ಒಂದೊಂದು ಸರಿ ಈ ಥರ ಎಲ್ಲ ಸಿಗ್ತಾ ಇದೆ ಅಂತ ಹೇಳಬೇಕಾದ್ರೆ ಮಿಸ್ ಮಾಡ್ಕೊಳ್ಳೋಕ್ಕೆ ಇಷ್ಟನೇ ಆಗೋದಿಲ್ಲ ಫ್ರೆಂಡ್ಸ್. ಆದರೆ ಅವರು ಜಸ್ಟ್ ಮೂರೇ ದಿನದಲ್ಲಿ ಮಕ್ಳಿಗೊಂದು ಅವಕಾಶ ಕೊಟ್ಟಿದ್ದರು. ತುಂಬಾ ಖುಷಿ ಆಯಿತು. ಮೂರು ದಿನಕ್ಕೆ ಮಕ್ಕಳು ಅಷ್ಟೊಂದು ಇಂಪ್ರೂವ್ಮೆಂಟ್ ಆಗಿದ್ದಾರೆ ಅಂತ ಹೇಳಿದರೆ ಫುಲ್ ಕ್ಲಾಸ್ ಇದ್ದಿದ್ರೆ ಎಷ್ಟೊಂದು ಇಂಪ್ರೂವ್ಮೆಂಟ್ ಆಗ್ತಾರೆ ಅಂತ ಖುಷಿ ಆಗ್ತಿತ್ತು ಫ್ರೆಂಡ್ಸ್. ಹಾಗೆಯೇ ಅವರು ಮಕ್ಕಳಿಗೆ ಆ ಮೂರು ದಿನದಲ್ಲಿ ಒಂದು ಟ್ರೈನಿಂಗ್ ಕೊಟ್ಟು ಒಂದು ಸಣ್ಣ ನಾಟಕ ರಂಗಗೀತೆಗಳನ್ನ ಏರ್ಪಾಡು ಮಾಡಿದರು. ಅದ್ರದ್ದು ಒಂದು ವೀಡಿಯೋನ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದನ್ನು ನಿಮ್ಮ ಮುಂದೆ ನಿಮಗೂ ತೋರಿಸೋಣ, ನಿಮಗೂ ಒಂದು ಬಾಲ್ಯದ ಒಂದು ನಾಟಕದ ನೆನಪುಗಳು ಬರಲಿ ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ದಯವಿಟ್ಟು ವಿಡಿಯೋನ ನೋಡಿ ಖುಷಿ ಪಡಿ, ಹಾಗೆ ಮುಂದೆ ಬರುವ ಎಲ್ಲ ವಿಡಿಯೋಗಳಿಗೂ ಸಪೋರ್ಟ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ enjoy ಮಾಡಿ, ಓಕೆನಾ?
ಕೊಂಚ ನೇರ ಕೊಡಿ.
ಚಿಕ್ಕು ಬುಕ್ಕು ಚಿಕ್ಕು ಬುಕ್ಕು ಚಿಕ್ಕು ಬುಕ್ಕು ರೈ ಹಳಿಗಳ ಮೇಲೆ ಸಾಗೆ. ಚಿಕ್ಕು ಬುಕ್ಕು ಚಿಕ್ಕು ಬುಕ್ಕು ಚಿಕ್ಕು ಬುಕ್ಕು ರೈಲೇ ಹಳಿಗಳ ಮೇಲೆ ಸಾಗೆ. ಬೆಟ್ಟ ಗುಡ್ಡ ಕಾಡು ಕಣಿವೆ, ಬೆಟ್ಟ ಗುಡ್ಡ ಕಾಡು ಕಣಿವೆ, ಹಿಂದಕ್ಕೆ ಹಿಂದಕ್ಕೆ ದೂಕಿ ದೂರದ ನಮ್ಮೂರ ಶಾಲೆಯ ಸೇರೆ. ಚಿಕ್ಕು ಬುಕ್ಕು ಚಿಕ್ಕು ಬುಕ್ಕು ಚಿಕ್ಕು ಬುಕ್ಕು ರೈಲೇ ಹಳಿಗಳ ಮೇಲೆ ಸಾಗೆ. ಚಿಕ್ಕು ಬುಕ್ಕು ರೈಲೇ ಹಳಿಗಳ ಮೇಲೆ ಸಾಗೆ. ಒಂದು ದಿನ ಪೆದ್ದನ ಹೆಂಡತಿ ಲಾಡು ಮಾಡಿದ್ಲು. ಒಂದು ದಿನ ಪೆದ್ದನ ಹೆಂಡತಿ ಲಾಡು ಮಾಡಿದ್ಲು. ಯಾರು ಕೂಡ ನೋಡಬಾರದೆಂದು ಡಬ್ಬಿಲಿಟ್ಟಿದ್ಲು. ಯಾರು ಕೂಡ ನೋಡ ಬಂದ ಪೆದ್ದ, ಅಲ್ಲಿಂದ ಬಂದ ಪೆದ್ದ, ಇಲ್ಲಿಂದ ಬಂದ ಪೆದ್ದ, ಕಿಣಕಿ ನೋಡಿದ, ಕಿಣಕಿ ನೋಡಿದ, ಚೆಂಡು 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 ಎಂದು ಆಟ ಆಡಿದ. ಚೆಂಡು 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 ಎಂದು ಆಟ ಆಡಿದ. ಲಾ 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 ಲಾ. ಒಂದು ದಿನ ಪೆದ್ದನ ಹೆಂಡತಿ ಕೋಡ್ಬಳೆ ಮಾಡಿದ್ಲು. ಒಂದು ದಿನ ಪೆದ್ದನ ಹೆಂಡತಿ ಕೋಡ್ಬಳೆ ಮಾಡಿದ್ಲು. ಯಾರು ಕೂಡ ನೋಡಬಾರದೆಂದು ಡಬ್ಬಿಲಿಟ್ಟಿದ್ಲು. ಯಾರು ಕೂಡ ನೋಡಬಾರದೆಂದು ಡಬ್ಬಿಲಿಟ್ಟಿದ್ಲು. ಅಲ್ಲಿಂದ ಬಂದ ಪೆದ್ದ, ಇಲ್ಲಿಂದ ಬಂದ ಪೆದ್ದ, ಅಲ್ಲಿಂದ ಬಂದ ಪೆದ್ದ, ಇಲ್ಲಿಂದ ಬಂದ ಪೆದ್ದ, ಕಿಣಕಿ ನೋಡಿದ, ಕಿಣಕಿ ನೋಡಿದ, ಬಳೆ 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 ಎಂದು ಕೈಗೆ ಹಾಕಿದ. ಬಳೆ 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 ಎಂದು ಕೈಗೆ ಹಾಕಿದ. ಲಾ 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 ಲಾ.
ಒಂದು ದಿನ ಪೆದ್ದನ ಹೆಂಡತಿ ಚಕ್ಲಿ ಮಾಡಿದ್ಲು. ಒಂದು ದಿನ ಪೆದ್ದನ ಹೆಂಡತಿ ಚಕ್ಲಿ ಮಾಡಿದ್ಲು. ಯಾರು ಕೂಡ ನೋಡಬಾರದೆಂದು ಡಬ್ಬಿಲಿಟ್ಟಿದ್ಲು. ಯಾರು ಕೂಡ ನೋಡಬಾರದೆಂದು ಡಬ್ಬಿಲಿಟ್ಟಿದ್ಲು. ಅಲ್ಲಿಂದ ಬಂದ ಪೆದ್ದ, ಇಲ್ಲಿಂದ ಬಂದ ಪೆದ್ದ, ಅಲ್ಲಿಂದ ಬಂದ ಪೆದ್ದ, ಇಲ್ಲಿಂದ ಬಂದ ಪೆದ್ದ, ಕಿಣಕಿ ನೋಡಿದ, ಕಿಣಕಿ ನೋಡಿದ, ಓಲೆ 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 ಎಂದು ಕಿವಿಗೆ ಹಾಕಿದ. ಓಲೆ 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 ಎಂದು ಕಿವಿಗೆ ಹಾಕಿದ. ಲಾ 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 ಲಾ. ಲಾ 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 ಲಾ. ಒಂದು ದಿನ ಪೆದ್ದನ ಹೆಂಡತಿ ಪಾಯಸ ಮಾಡಿದ್ಲು. ಒಂದು ದಿನ ಪೆದ್ದನ ಹೆಂಡತಿ ಪಾಯಸ ಮಾಡಿದ್ಲು. ಯಾರು ಕೂಡ ನೋಡಬಾರದೆಂದು ಡಬ್ಬಿಲಿಟ್ಟಿದ್ಲು. ಯಾರು ಕೂಡ ನೋಡಬಾರದೆಂದು ಡಬ್ಬಿಲಿಟ್ಟಿದ್ಲು. ಅಲ್ಲಿಂದ ಬಂದ ಪೆದ್ದ, ಇಲ್ಲಿಂದ ಬಂದ ಪೆದ್ದ, ಅಲ್ಲಿಂದ ಬಂದ ಪೆದ್ದ, ಇಲ್ಲಿಂದ ಬಂದ ಪೆದ್ದ, ಕಿಣಕಿ ನೋಡಿದ, ಕಿಣಕಿ ನೋಡಿದ, ಗಂಧ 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 ಎಂದು ಮೈಗೆ ಹಚ್ಚಿದ. ಗಂಧ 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 ಎಂದು ಮೈಗೆ ಹಚ್ಚಿದ. ಲಾ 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 ಲಾ. ಲಾ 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 ಲಾ.
ಇಷ್ಟು ಮನೆ ನೋಡ್ರೆ ಹೆಂಡತಿ ಕಾಟ, ಇಲ್ಲಿ ಬಂದ್ರೆ ನೊಣದ ಕಾಟ, ಇನ್ನೇನೇನ್ ಕಾಟ ತಡ್ಕೋಬೇಕು ನೋಡೇ ಬಿಡೋಣ.
ಮನೇಲಿ ಚೆನ್ನಾಗಿ ತಿಂದ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು ಮಲಗಿದಾನೆ. ಆಹಾ ರಂಗನಾಥ, ಇರು ತಡಿ ತೋರಿಸ್ತೀನಿ.
ನೀನಾ? ಮನೆ ನೋಡ್ರೆ ಹೆಂಡತಿ ಕಾಟ, ಇಲ್ಲಿ ಬಂದ್ರೆ ನೊಣದ ಕಾಟ, ನಿನ್ ಕಾಟ ಶುರು ಆಯ್ತಾ? ಏನ್ ಬೇಕು ನಿನ್ಗೀಗ?
ಎಲೆ ಅಡಿಕೆ ಬೇಕಿತ್ತು.
ಹಾ ತಕೋ.
ಚಿನ್ನ.
ತಕೋ.
ಏ ಅಜ್ಜಿ, ಇಷ್ಟು ಬಿಸಿಲಲ್ಲಿ ಓಡಾಡ್ತಾ ಇದೀಯಾ? ಏನ್ ಕೆಲಸ ಇಲ್ವಾ ನಿನ್ಗೆ?
ಬಿಸ್ಲಲ್ಲಪ್ಪ, ಅದಕ್ಕೆ ಸಸಿಗಳಿಗೆ ನೀರ್ ಹಾಕಕ್ ಹೋಗ್ತಾ ಇದೀನಿ.
ಸಸಿಗಳೇನು ನೀರ್ ಹಾಕುಂತ ನಿನ್ ಜೊತೆ ಕೇಳಿದ್ರ?
ನಮಗೆ ದೇವ್ರು ಮಾತಾಡೋ ಶಕ್ತಿ ಕೊಟ್ಟಿದ್ದಾನೆ, ಆದ್ರೆ ಗಿಡ ಮರಗಳಿಗೆ ಮಾತಾಡೋ ಶಕ್ತಿ ಕೊಟ್ಟಿಲ್ಲ. ಅವ್ರಿಗೇನ್ ಬೇಕೋ ಅದನ್ನ ನಾವೇ ತಿಳ್ಕೊ ತಿಳ್ಕೊಬೇಕು.
ಮನೇಲಿ ಚೆನ್ನಾಗಿ ತಿಂದು ತಿಂದು ಉಂಡು ಮಲ್ಗದ್ ಬಿಟ್ಟು ಇಲ್ಲಿ ಈ ಕೆಲಸ ಮಾಡ್ತೀಯಲ್ಲ, ಹೋಗಜ್ಜಿ.
ನಿನ್ ಜೊತೆ ಮಾತಾಡ್ತೀನಲ್ಲ.
ನಮ್ಗೆ ಬೈತ್ಯಾ? ಮಾಡ್ತೀನಿ ನಿಲ್ಲು ಅಜ್ಜಿ ನಿನ್ಗೆ. ಓ ರವಿ ರಾಜ, ಹೆಂಗಿದೀಯಪ್ಪ?
ಓ ಶಂಕರ, ಚೆನ್ನಾಗಿದ್ಯಾ?
ಹಾ, ಚೆನ್ನಾಗಿದ್ದೀನಿ.
ಏನ್ ವಿಷಯ?
ಏನ್ ವಿಷಯ? ವಿಷಯ ಎಲ್ಲ ಏನಿಲ್ಲ.
ಮತ್ತೆ?
ಮತ್ತೆ ಏನಿಲ್ಲ. ನಿಮ್ಗೆ ಗೊತ್ತಾ, ನಾನು ಒಬ್ಬರನ್ನ ಸಾವ್ಕಾರ ಕರ್ಕೊಂಡಿದ್ದೀನಿ ನಮ್ಮೂರಿಗೆ.
ಹೌದಾ?
ಹೌದಾ?
ಯಾರು?
ಯಾ ನಿಮ್ಗೆ ಗೊತ್ತಾ ಯಾಕೆ ಅಂತ?
ಗೊತ್ತಿಲ್ಲ.
ಯಾಕಂದ್ರೆ ನಮ್ಮೂರಲ್ಲಿರೋ ಎಲ್ಲ ದೊಡ್ಡ ದೊಡ್ಡ ಮರಗಳನ್ನೆಲ್ಲ ಉಜ್ಜಿ ನಮಗೆ ಕೈ ತುಂಬ ಬೇಕಾದ ದುಡ್ಡು ಕೊಡ್ತಾರಂತೆ.
ಹೌದಾ? ಎಲ್ಲೋ ಅವರು?
ನೋಡಿ, ಇವರೇ ನಮ್ಮ ಸಾವ್ಕಾರರು.
ನಮಸ್ತೆ ಸಾವ್ಕಾರ್ರೆ.
ನಮಸ್ತೆ, ಎಲ್ಲ ಆರಾಮ? ಹ್ಞೂ, ಆರಾಮು.
ಆರಾಮು.
ಮನೇಲೆಲ್ಲ ಚೆನ್ನಾಗಿದ್ದಾರಾ?
ಚೆನ್ನಾಗಿದ್ದಾರೆ ಗೌಡ್ರೆ.
ಊಟ?
ಊಟ ಒಂದೇ ನಾವು ಚೆನ್ನಾಗಿ ಮಾಡೋದು ಗೌಡ್ರೆ.
ಅದೊಂದೇ ನಾವು ಚೆನ್ನಾಗಿ. ನಿಮ್ಗೊಂದು ಖುಷಿ ವಿಷಯ ತಂದಿದ್ದೀನಿ.
ಏನದು?
ಅದೃಷ್ಟ ಲಕ್ಷ್ಮಿ ನಿಮ್ ಕೈಗೆ ಬಂದಿದ್ದಾಳೆ. ಬಂದಿಲ್ಲ. ಬರ್ತಾಳೆ, ಏನ್ ಇದು? ನಿಮ್ಮ ಊರಲ್ಲಿರೋ ಎಲ್ಲ ಮರಗಳನ್ನ ಕಡ್ದು ನಿಮ್ಗೆ ಕೈ ತುಂಬ ದುಡ್ಡು ಕೊಡ್ತೀನಿ.
ಹೌದಾ ಗೌಡ್ರೆ?
ತಗೊಳ್ಳಿ ಅಡ್ವಾನ್ಸು. ಈಗ ಈ ವಿಷಯನ ನಿಮ್ ಗೌಡ್ರಿಗೆ ಹೋಗಿ ತಿಳಿಸಿ.
ಆಯ್ತು, ಸರಿ ಗೌಡ್ರೆ.
ನಾ ಇಲ್ಲೇ ದಿವಸ ನಾಳೆ ಬರ್ತೀನಿ.
ಸರಿ.
ಬರ್ತೀನಿ.
ಇಷ್ಟೊಂದು ದುಡ್ಡು ನಾನು ನನ್ನ ಜೀವನದಲ್ಲಿ ನೋಡಿಲ್ಲ.
ಬಿದ್ದೋಗುತ್ತೆ.
ಎಲ್ಲ ಬಾಡೋಗಿದೆ. ದೇವ ಯಾವಾಗ ಮಳೆ ಬರ್ತಾನೋ ಲಕ್ಷ್ಮೀ ಗೊತ್ತಿಲ್ಲ. ಆದ್ರೆ ನನ್ನ ಕೈಲಾದಷ್ಟು ನಾನು ನಿಮ್ಮನ್ನ ನೋಡ್ಕೊಳ್ತೀನಿ.
ಈ ದುಡ್ಡಿನ ವಿಷಯನ ಗೌಡ್ರಿಗೆ ತಿಳಿಸ್ಬಿಡೋಣ, ಇಲ್ಲಾಂದ್ರೆ ನಮ್ಮ ಕೈಯಿಂದ ತೆಗೆದ್ಬಿಡ್ತಾರೆ. ಈ ವಿಷಯನ ಹೇಳ್ಬಿಡುವ ಬಾ.
ನಾವಿವತ್ತು ನಿಮ್ಗೆ ಖುಷಿ ವಿಚಾರ ಹೇಳ್ತೀವಿ.
ನಮ್ಮ ಊರಿಗೆ ಒಬ್ಬ ದೊಡ್ಡ ಸಾಹುಕಾರ ಬಂದಿದ್ರು ಗೌಡ್ರೆ.
ನನ್ಕಿಂತ ದೊಡ್ಡವನನ್ನು.
ಹ್ಞೂ ಗೌಡ್ರೆ.
ಹೌದು ಗೌಡ್ರೆ. ಈ ಈ ಎಲ್ಲ ದೊಡ್ಡ ದೊಡ್ಡ ಮರಗಳನ್ನು ಅವ್ರಿಗೆ ಕೊಟ್ರೆ ಅವ್ರು ನಮ್ಮ ಕೈ ತುಂಬ ಹಣ ಕೊಡ್ತಾರಂತೆ ಗೌಡ್ರೆ.
ಇಲ್ಲಿ ದೊಡ್ಡ ಫ್ಯಾಕ್ಟ್ರಿ ಕಟ್ಸಿ ನಮ್ಮೆಲ್ಲರಿಗೂ ಕೆಲಸ ಕೊಡಿಸ್ತಾರಂತೆ ಗೌಡ್ರೆ.
ನಿಮ್ಮೂರಲ್ಲಿ ಬಿಟ್ಟು ಇನ್ಯಾರಿಗೂ ಗೊತ್ತಿಲ್ಲ ತಾನೆ?
ಗೊತ್ತಿಲ್ಲ ಗೌಡ್ರೆ.
ಹ್ಮ್ ಗೌಡ್ರು ಹೇಳಿದಂತ ಎಲ್ಲರಿಗೂ ಹೇಳಿ.
ಆಯ್ತು ಗೌಡ್ರೆ, ಬರ್ತೀನಿ ಗೌಡ್ರೆ. ಬರ್ತೀವಿ ಗೌಡ್ರೆ.
ಏಯ್ ನಿಲ್ಸು, ಏನ್ ಮಾಡ್ತಾ ಇದ್ಯಾ?
ಕಣ್ ಕಾಣ್ಸಲ್ವಾ ಅಜ್ಜಿ, ಮರ ಕಡಿಯೋದು?
ಅದ್ನೇ ಹೇಳ್ತಾ ಇರೋದು, ಮರ ಕಡಿಯೋದು ನಿಲ್ಸು ಅಂತ.
ಏ ಅಜ್ಜಿ, ನನ್ನ ದನ್ ಕಿಟ್ಕಲ್ ಅಂತೀರಲ್ಲ, ಹೋಗಿ. ನಾವು ಈ ಮರಗಳನ್ನೆಲ್ಲ ಕೊಟ್ಬಿಟ್ಟು ದೊಡ್ಡ ದೊಡ್ಡ ಸಾಹುಕಾರ ಆಗ್ತೀವಿ.
ನಾವ್ ನಿಮ್ಗೆ ಸ್ವಲ್ಪ ದುಡ್ಡು ಕೊಡ್ತೀವಿ, ಅದ್ರಲ್ಲಿ leg ಪೀಸ್ ಕುಡ್ಕೊಂಡಿರಿ.
ಹೋಗಿ ಇವಾಗ.
ಈ- ಇ- ಇ- ಇವಾಗ ನಿಮ್ಗೂ ಗೊತ್ತಾಗಲ್ಲಪ್ಪ, ಮುಂದೊಂದು ಕಾಲ ಎಲ್ಲ ನಿಮ್ಗೆ ಗೊತ್ತಾಗ್ತದೆ.
ಏನಜ್ಜಿ, ಹೋಗಿ ಅಜ್ಜಿ ನೀವು.
ಏನಜ್ಜಿ, ಏನು ಇಲ್ಲಿ ನಡೀತಾ ಇರೋ ಗಲಾಟೆ? ನೋಡಪ್ಪ, ಮರ ಕಡಿಬೇಡ ಅಂದ್ರೂ ಕಡಿತಾ ಇದ್ದಾನೆ.
ನಿಮ್ಗೆ ಯಾಕೆ ಮರದ ಮೇಲೆ ಅಷ್ಟೊಂದು ಪ್ರೀತಿ? ಏನ್ ಕಾರಣ?
ಈಗ ಈಗಾಗಲೇ ತುಂಬಾ ಬಿಸಿಲು, ನೀರಿಗೆ ತುಂಬಾ ಕಷ್ಟಪಡ್ತಾರೆ. ಅದಕ್ಕೆ ಗಿಡ ಮರಗಳನ್ನು ಕಡಿ ಕಡಿಯೋದ್ ಕಡಿದ್ರೆ ಇನ್ನು ಮುಂದಕ್ಕೆ ತ- ತುಂಬಾ ಕಷ್ಟಪಡ್ಬೇಕಾಗುತ್ತೆ.
ನಿಮ್ಗೆ ಯಾಕೆ ಮರದ ಮೇಲೆ ಅಷ್ಟೊಂದು ಪ್ರೀತಿ? ಮನೇಲಿ ನಿಮ್ಗೆ ಯಾರು ಇಲ್ವಾ?
ನನಗೆ ಮಕ್ಕಳು ಮೊಮ್ಮಕ್ಕಳು ಯಾರು ಇಲ್ಲಪ್ಪ. ನಾನು ನನ್ನ ಗಂಡ ಪ್ರೀತಿಯಿಂದ ಬೆಳೆಸಿದ ಮರಗಳಿವು.
ಹಾಗಾದ್ರೆ ನೀವು?
ನನ್ನ ಹೆಸರು thimmakka ಅಂತ. ಊರವರೆಲ್ಲ ನನ್ನ saalumarada thimmakka ಅಂತ ಕರೀತಾರೆ.
ನೀವೇನಾ saalumarada thimmakka?
ಹೌದಪ್ಪ.
ನನ್ಗೆ ನಿಮ್ ಕಂಡ್ರೆ ತುಂಬಾ ಗೌರವ. ಜನರು ನಿಮ್ ಬಗ್ಗೆ ತುಂಬಾ ಹೊಗಳ್ತಾರೆ. ನಾನ್ ಏನ್ ಮಾಡ ಏನ್ ಸಹಾಯ ಆಗ್ಬೇಕು ನನ್ನಿಂದ ನಿಮ್ಗೆ?
ನನಗೇನು ಬೇಡಪ್ಪ, ಆದರೆ ಈಗಿನ ಕಾಲದ ಮಕ್ಕಳಿಗೆ ಗಿಡನ ಹೆಂಗ್ ಬೆಳೆಸ್ಬೇಕು, ಅದನ್ನ ಹೆಂಗ್ ದೊಡ್ಡದ್ ಮಾಡಿ ಮರ ಮಾಡಬೇಕು ಅಂತ ಹೇಳ್ಕೊಡಿ, ಅಷ್ಟು ಸಾಕು.
ಆಯ್ತಜ್ಜಿ, ನಾನು ಮರ ಕಡಿಯೋದನ್ನ ಬಿಟ್ಟು ಗಿಡಗಳನ್ನ ಬೆಳೆಸ್ತೀನಿ. ಸಾಧ್ಯ ಆದ್ರೆ ನಾನು ಮಕ್ಳ ಕೈಯಿಂದ ಗಿಡಗಳನ್ನ ನೆಡೆಸ್ತೀನಿ ಅಜ್ಜಿ.
ಅಷ್ಟಾಕು.
ಸೂರ ಗುಡಿಸಿಲ ಒಳಗೆ ಊರ ಬೆಳಗಿದ ದೀಪ, ದಾರವಾದಳು ಹೂಗಳ ಹಾರಕ್ಕ, ಹೆಸರು saalumarada thimmakka.
ಅವಳ ಹೆಸರು saalumarada.
ಗಿಡಗಳನ್ನ ನೆಡಿ, ಮರವನ್ನು ಕಡಿಯಬೇಡಿ. ನೀವು ಹಾಗೆ ಮಾಡಿ. ಧನ್ಯವಾದಗಳು.
Yadunandan, sixth standard. Naveen D'Souza, sixth standard. Kishore, sixth standard.
Bhavik, second standard.
Harshit, eighth standard.
Vishmavi, sixth standard. Vishmita V, third standard. Pranadya, fourth standard. Tingsha Sharma, second standard.
ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ ಸರ್. ಎರಡು ಮಾತು ಹೇಳಿ ಸರ್ ಇದ್ರ ಬಗ್ಗೆ.
ಕಲಿಯೋದ್ರಲ್ಲಿ ಬಹುಶಃ ಒಂದು ಕಮ್ಯುನಿಕೇಶನ್ ಸ್ಕಿಲ್ ಅದು. ನಾವು ತುಂಬಾ ಕಡೆ ಕ್ಲಾಸಸ್ ಅಲ್ಲಿ ಹೇಳ್ತೀವಿ, ಮಕ್ಕಳನ್ನ ಪಠ್ಯ ಪುಸ್ತಕ ಓದ್ಲಿಕ್ಕೆ ಹೇಳಿದ್ರು ಅವ್ರು ಓದೋದಿಲ್ಲ ಅಂತ. ಬಹುಶಃ ಇಂಥ ಕಾರ್ಯಕ್ರಮಗಳಿಂದ ಅವ್ರಿಗೂ ಒಂದು ಧೈರ್ಯ ಬರುತ್ತೆ. ನಿಂತು ಎದ್ದು ನಿಂತು what you have done, the body language that you have shown, the dialogue delivery style, that small fellow was pakka Gowda. Really hats off to you. It's very difficult to bring out all this in the children.
Actually ಆ chair ಒಂದು ಕಾಲು ಏಟಾಗಿದ್ದಕ್ಕೆ ಎತ್ಕೊಂಡು ಹೋಗೋದು ಎತ್ಕೊಂಡು ಬರೋದು ಬಂದಿದ್ದು.
But even then they did it so well. So well. Hats off to you. Very innovative. Thank you very much.
Thank you, sir.
Friends, ಎಲ್ಲರೂ ವಿಡಿಯೋ ನೋಡ್ಕೊ ಬಂದಿದ್ದೀರಾ, ನಿಮ್ಗೆಲ್ರಿಗೂ ಖುಷಿ ಆಗಿದೆಯೋ ಇಲ್ವೋ ಗೊತ್ತಿಲ್ಲ. ಖುಷಿ ಆಗಿದ್ದರೆ ಕಮೆಂಟ್ ಮಾಡಿ, ಖುಷಿ ಆಗಿಲ್ಲ ಅಂದರೂ ಕಮೆಂಟ್ ಮಾಡಿ. ಹಾಗೆ ಫ್ರೆಂಡ್ಸ್, ಅವರಲ್ಲಿ ಒಂದು ಮಾತು ಹೇಳಿದ್ರು, ನಾವು ಪೋಷಕರಾಗಿ ಮಕ್ಕಳು ಒಂದು ಏನೋ ಕಲಿತಾ ಇದ್ದಾರೆ, ಅದು ಸಣ್ಣದಿರಲಿ ದೊಡ್ಡದಿರಲಿ, ಏನಾದರೂ ಅಯ್ಯೋ ಈ ಸಣ್ಣ ಡ್ಯಾನ್ಸಾ ಹೋಗು ನೀನು ಮಾಡಿಬಿಟ್ಟು ಬಾ, ಅಯ್ಯೋ ಇದೊಂದು ಸಣ್ಣ ವಿಚಾರಕ್ಕೆ ನಾವೇ ಬರಬೇಕಾ ಅಂತ ನೆಗ್ಲೆಕ್ಟ್ ಮಾಡಬೇಡಿ. ಯಾವುದೇ ವಿಚಾರ ಇದ್ದರೂ ಮಕ್ಕಳ ಜೊತೆ ಬನ್ನಿ. ಅವ್ರು ಮಾಡೋ ಒಂದು ಯಾವುದೇ ಒಂದು ಕಲೆ ಇರಲಿ, ಒಂದು ಕಾರ್ಯಕ್ರಮನೇ ಇರಲಿ, ನೀವು ಬಂದು ನೋಡಿ. ಆವಾಗ ಮಕ್ಳಿಗೂ ಒಂದು ಖುಷಿಯಾಗುತ್ತೆ, ಓ ನಮ್ಮ ಮಕ್ಕಳು ಈ ಥರ ಬೆಳೀತಾ ಇದ್ದಾರಾ ಅಂತ ಪೋಷಕರಾಗಿ ನಿಮಗೂ ಒಂದು ಖುಷಿಯಾಗುತ್ತೆ ಅಂತ ಹೇಳಿದ್ರು. ನಿಜವಾಗ್ಲೂ ನಾವು ಒಂದು ಮಕ್ಕಳನ್ನ ಒಂದು ಕಡೆ ಸೇರ್ಸೋದಷ್ಟೇ ಅಲ್ದೇ ಮಕ್ಕಳು ಏನು ಮಾಡ್ತಾ ಇದ್ದಾರೆ ಅಂತ ಜವಾಬ್ದಾರಿಯಿಂದಲೂ ನೋಡ್ಕೋಬೇಕು ಅಲ್ವಾ? ನಿಜವಾಗ್ಲೂ ಸೂಪರ್ ಆಗಿರೋ ಮಾತು ಹೇಳಿದ್ರು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಳ್ಳುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ಇನ್ನು ಮುಂದೆ ಬರುವ ಪ್ರತಿಯೊಂದು ವಿಡಿಯೋನೂ ನೋಡಿ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳುತ್ತಾ ಟೇಕ್ ಕೇರ್, ಬಾಯ್.